ಎಲ್ಲ ನೋಡ್ತಾವ್ರೆ, ಮಾಡು. ಲೈವ್
1100 ಜನ ನೋಡ್ತವ್ರೆ ನಿನ್ನ ಈ ಆ್ಯಪಲ್ ಫೋನ್ ಕ್ಯಾಮ್ರಾದಿಂದ.
ಮಾಡು. ಇಲ್ಲ ಅನ್ನ ಮಾಡ್ತೇನೆ, ಮಾಡು ಯಶು ನೀನು.
ನಮಸ್ತೆ, welcome back to our YouTube channel.
ಹಾ, next ನೀನು
You turn the camera.
ತ್ರಿಷಿಕಾ
ಮಾಡಲ್ಲ? ಚಂದೋಕ ಮಾಡ್ತಾಳೆ, ಮಾಡು.
ನೋಡು. ನಮಸ್ತೆ, ನಾನು ನಿಮ್ಮ Chandana. Welcome back to our YouTube channel. ನೀನ್ ಮಾಡ್ಬಾ ಬಾ ಬಾ ಬಾ, ನಾವಲ್ಲಿ ಹೋಗಿ ರೀಲ್ಸ್ ಮಾಡೋಣ ಬಾ.
ಕನಸಿನ ಅವ್ಳು ಬೇಡ.
<laughs>
ನಾವು ಒಂದು ಸ್ವಲ್ಪ ನೀರು ಹಾಕತ್ತೀವಿ.
ನೀವು ಬರ್ತೀರಾ ಟ್ರಿಪ್ಗೆ?
ಬರಬೇಕು ಅಂದ್ರೆ ಲೈವ್ Location ಹಾಕ್ತೀವಿ, ನಡ್ಕೊ ಬಂದ್ಬಿಡ್ರಿ. Timings this to that.
ಅವನು ಅಲ್ಲಿಂದನೇ ನಗ್ತಾವನೆ.
ನಮ್ಮ ಜೊತೆ ಇನ್ನೂ ಒಂದು ಪಾಪ ಮಿಸ್ ಆಗ್ಬಿಟ್ಟಿದೆ. ಅಲ್ಲಿದೆ, ಅದು ಅಲ್ಲಿದೆ, ಈ ಗ್ಯಾಂಗಲ್ ಅಲ್ಲಿದೆ ಪಾಪ.
ಯಾರು? ಹಾಂ, ಬರ್ಬೇಕಲ್ಲ ಪಾಪುನ.
ನೀನ್ ಮಾಡವ, ನೆನ್ನೆ ಅವಳೇ ಮಾಡಿದ್ದು, ಬೆಂಗಳೂರಲ್ಲಿ ಎಷ್ಟು ಟ್ರಾಫಿಕ್ ಇದೆ ನೋಡಿ ಅಂತ. ಮಾಡೆ.
ಬೆಂಗಳೂರಲ್ಲಿ ಟ್ರಾಫಿಕ್ಕೇ ಇಲ್ಲ ಅಂತ.
ಹಾ, ಇಲ್ಲ ಅಂತ
ಬೆಂಗಳೂರಲ್ಲಿ ತುಂಬಾ ಟ್ರಾಫಿಕ್ ಇದೆ.
ನಕ್ಬಿಟ್ಲು. ಹೇಳೆ,
ನೆನ್ನೆ ಎಷ್ಟು ಖಾಲಿ ಆಗಿತ್ತು ಗೊತ್ತಾ ರೋಡು, ಅದಕ್ಕೆ ಬೇಗ ಬಂದ್ವಿ.
ಓಹೋ,
ಹೇಳಲ್ವೇನೆ? ಇಷ್ಟೊಂದು ರೆಡಿಯಾಗಿ ಬಂದಿದ್ಯಾ, ಲಿಪ್ಸ್ಟಿಕ್ ಒಂದು ಮನ ಮಾಡ್ಕೊಂಡು
ಮಣ ಮಣ ಏನ್
ಅದು ಒಂದು ಏಜ್ ಅಷ್ಟೇ. ನಾನು ಹಿಂಗೆ ಬಳ್ಕೊಂತ ಇವಾಗೆಲ್ಲ ಹೊಟ್ಟೋಗ್ಬಿಡುತ್ತೆ.
ಮಾಡೆ.
ಬಿಟ್ಬಿಟ್ರಿ. ಮುಂಚೆ ಬಳ್ಕತ್ತಿದ್ರು ಬಳ್ಕತ್ತಿದ್ರು, ಇಬ್ರು ಸೇರ್ಕೊಂಡು ಬಳ್ಕತ್ತಿದ್ರು
ಓ
ನೋಡು ತ್ರಿಸು ಹೆಂಗ್ ಹೆಂಗ್ ಆಡ್ಕೊಂತಾನೆ.
ನೀನು ಮಕ್ಕಕ್ಕೆ
ಅವನು ಹುಡುಗಿ ಆಗಿರೋ ಬಳ್ಕೊಂತಾನೆ.
ಅನ್ಕೊಂಡ್ರೆ ನಾವು ಬಳ್ಕತ್ತೀವಿ.
ನಾವ್ ಅನ್ಕೊಳಲ್ಲ, ನಾವು ಕಣ್ಣಾರೆ ನೋಡಿದೀವಿ, ನೀನ್ ಹಾಕೊಳ್ಳಲ್ಲ, ಅದಕ್ಕೆ ಅನ್ಕೊಳಲ್ಲ.
ಆಯ್ತು ಅನ್ಕೊಬರ್ರಿ. ಆಯ್ತು ಆಯ್ತು.
ಹೆಂಗಾಡ್ತೀವಿ ನಾನು ನೀನು ಅನ್ಕೊಂಡಿದ್ಯಾ ಎದ್ಕೊಳ್ಳೋಕೆ. ನೋಡು ತ್ರಿಸು, ನೋಡು ನಾವು ಲಿಪ್ಸ್ಟಿಕ್ ಹಾಕೋ.
ಮುಂದೆ ಹೋಗೋ, ಕ್ಯಾಮ್ರಾ ಹಿಡಿ ಹೋಗೋ.
ಲಿಪ್ಸ್ಟಿಕ್ ಹಾಕಬಿಡ, ಕೆನೆ ರೋಸ್ ಹಾಕಬಿಟ್ಟು ಮಕ್ಕಕ್ಕೆ ಪೌಡರ್ ಹಾಕಬಿಟ್ಟು ಫುಲ್ಲು.
ಅಯ್ಯೋ,
ಯಾವ ಇವೆಲ್ಲ ಮೊಬೈಲಲ್ಲಿ ಕೊಡೋಣ, ಇಲ್ಲಿ ಕೊಡೋ ಅಂತ ಹೇಳ್ತಾರೆ.
ಏ ನಾ ಮೊಬೈಲಲ್ಲಿ ಕೊಟ್ಟಿದ್ದೀನಿ ಕತೆ.
ಹೊಟ್ಟೆ ಕಂಡ್ರು ಇಟ್ಕೊಂಡ್ರು. ಎಳಿರು ಎಳಿರು, ಇವ್ರು ಎಳಿ ಅಂದ್ರೆ ಕಾಲೇ ಎಳಿತಾರೆ.
ಸೌಂಡ್ ಕೊಡ್ರ, ಸೌಂಡ್ ಕೊಡ್ರ. ಅಲ್ಲಿ ಫೋನಲ್ಲಂತೆ ಕೊಡು. ಮಾಡ್ಬೋದು. ಹಳ್ಳಿ ತೋರ್ಸು, ಹಳ್ಳಿ.
ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ greenery, full full greenery.
No, no, dark green.
ಅದಕ್ಕೆ ಹೇಳ್ಬೇಕು, ಅದಕ್ಕೆ ಹಳ್ಳಿಯಲ್ಲಿ ಇರ್ಬೇಕು ಅಂತ ಹೇಳಿ.
No light green, no dark green. No, yes, yes, dark.
ಮುಚ್ಕೊಂಡ್ ಕನ್ನಡದಲ್ಲಿ ಹೇಳು.
Chup chup. Shut up your mouth.
ನಾನು ಯಾರು ಅಂತ ಗೊತ್ತಾಗಿಲ್ಲ ಅಲ್ಲ, ನಾನು ಅಶ್ವಿನಿ ಅಕ್ಕ ತಂಗಿ.
ಅಂಕಲ್ ನಮ್ ಡೈಲಿ
English speaking, no Kannada.
ಯಾರು ಅಂಕಲ್ ಟೋಪಿ ಹಾಕೊಂಡ್ ಕೂತಿದ್ರಲ್ಲ.
ಅವರೇನಾ?
8:30 ಕರ್ಕೊಂಡು ಹೋಗ್ತಿರಲ್ಲ ಗಾಡಿ.
ಅಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ವಿಡಿಯೋ ಮಾಡ್ರಿ ಒಂದು ರೌಂಡ್ ಎಲ್ಲರಿಗೂ.
ಹಾಕಲ್ಲ, ನಮ್ಮ ಕಾರಲ್ಲಿ ಬರೀ ಹಳೆ ಸಂಗೆ ಮಾಡೋದು. ನನ್ಗೂ ಹಾಕಕ್ ಬಿಡಲ್ಲ, ಅವ್ರು ಹಾಕಲ್ಲ.
ಹ್ಞೂ
Red white same company same model ಎರಡು ಡಿಕ್ಕಿ ಹೊಡೆದ.
ನಾಸ್ತಿಯು ಸತ್ರೂನು ಒಟ್ಟಿಗಿರಣ, ಮಾರ್ನಿಂಗು ಆಗಂಗಿಲ್ಲ
ಅವಾಗ ಇವಳು ಬಂದಿದ್ಲು. ಅದೇ ಮಾದೇಶ್ವರ ಬೆಟ್ಟಕ್ಕೆ ಟಿಟಿ ಹೋಗಿದ್ವಲ್ಲ, ಎಷ್ಟು ಚೆನ್ನಾಗಿತ್ತು.
ಶಾಶ್ವತ ಯಾವುದು ಇಲ್ಲ, ಎಲ್ಲ ಇಲ್ಲ ಸರಿ ಇಲ್ಲ, ಕಾಲ ಚೂರು ಸರಿ ಇಲ್ಲ.
ಎಲ್ಲ ರೈಟ್ ಆಯ್ತವ್ರೆ.
ಕಾಣಿಸ್ತದೆ ರೋಡ್ ಮಟ್ಟಕ್ಕೆ ನೀರ್ ಕಾಣಿಸ್ತದೆ. ಅದೆಲ್ಲ ಫುಲ್ ಆದ್ರೆ ಇಲ್ಲಿ ತನಕ ಬರ್ತದೆ ಅನ್ಸುತ್ತೆ.
ಯಾವಾಗ ತಗೊಂಡೆ?
ಇಲ್ಲಿ ಹೋಯ್ತೆ ನೋಡ್ರಿ ಲೆಫ್ಟ್ ಅಲ್ಲಿ.
ಅದು
ನಾವು ಅದೇ ಲಾಸ್ಟ್ ಟೈಮ್ ಇದಕ್ಕೆ ಹೋದ್ವಲ್ಲೋ, ಅಲ್ಲಿ
ಈ ಕಡೆನೂ ಐತೆ.
ಅಂಕಲ್ ಹೋಗಿತ್ತಲ್ಲ ಬ್ಯಾಕ್.
ಕಬಿನಿ ಬ್ಯಾಕ್ ವಾಟ್ರು ಹಿಂಗೆ ನೀರಿದ್ದಿದ್ದು, ಇದರಲ್ಲೇ ಬೋಟಲ್ಲಿ ಹೋಗಿದ್ದು.
ಹಾ, ಯವ್ವಾ.
ಇದಾ?
ಅಂದ್ರೆ ಈ ಥರ ಇತ್ತು ನೀರದು.
ಅವ್ವ, ಅದ ಹೋಗಿದೆಯಲ್ಲ, ಕೆಂಪಗೆ ಕಾಣಿಸ್ತದ ನೀರು.
ಅದು ರೆಡ್ ಮಣ್ಣಲ್ವಾ ಅಲ್ಲಿ ಆ ಕಡೆ ಕೆಂಪು ಮಣ್ಣು.
ಅಲ್ಲಿ
ತಿಳ್ಕೊಳ್ಳೋದೇ ಇಲ್ಲ, ಅದು ತಿಳಿ ಬರಲ್ಲ ಈ ತರ.
ಮೊನ್ನೆ ರೆಡ್ ಕಲರ್ ಇದ್ರೆ ಏನ್ ಮಾಡ್ತೀಯಾ?
ಅದು
ಅಷ್ಟೇ.
ನೋಡಕ್ಕಷ್ಟೇ.
ನಾನ್ ವೆಜ್ ತಿಂತೀರ ಅಲ್ಲಿ ಹೋಯ್ತೀರೇನೋ ದೇವಸ್ಥಾನಕ್ಕೆ?
ಹೆಂಗೈತೆ ನೀರು?
ದೇವಸ್ಥಾನಕ್ಕೆ ಯಾರು ಹೋಗೋರು? ದೇವಸ್ಥಾನಕ್ಕೆ ಹೋಗಲ್ಲ ಈಚೆ ಕಡೆ.
ಆಟ ಆಡಕ್ಕೆ ನಾವು ಆಟ
ಅವ್ರ ಕಾರ್ ನಿಲ್ಸರಲ್ಲ, ಆಟ ಆಡ್ತಾರಲ್ಲ ಅಷ್ಟೇ.
ಪಾರ್ಕಿಂಗ್ ಪಾರ್ಕಿಂಗ್ ದೇವಸ್ಥಾನ ಒಳಗಡೆ.
ಅಲ್ಲಿ ಒಳಗೈತೆ ಕನ್ನಡಿ.
ನಾವಂತೂ ಆಟ ಆಡ್ತೀವಿ.
ಇದು ಏನು ಇವಾಗ ಕಟ್ಬಿಟ್ರಾ ದೇವಸ್ಥಾನ ಅಂದಮೇಲೆ?
ಮುಂದೆ ಜಾಗದಲ್ಲಿ ಬಿಟ್ಟಾರ.
ಎಂಟ್ರೆನ್ಸ್, ದೇವಸ್ಥಾನದ ಎಂಟ್ರೆನ್ಸ್.
ಅಂದರೆ ಇದು ಹಿಂಗೆ ಆಯ್ತಾ?
ಈಗ ಮಾಡಿರೋ ಇವೆಲ್ಲ. ಏ, ಅವಾಗೆಲ್ಲ.
ಹಾಯ್.
ಯಾರು
ಅಲ್ಲ ಅಲ್ಲ.